ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಈ ಎಪಿಸೋಡ್ ಯಾರಿಗೆ ಅಂದ್ರೆ ಮಧ್ಯ ವಯಸ್ಸು ದಾಟಿದ ಮಹಿಳೆಯರಿಗೆ. ಏನ್ ಮೇಡಮ್ ಅಷ್ಟು ಸ್ಪೆಸಿಫಿಕ್ ಆಗಿ ಮಧ್ಯ ವಯಸ್ಸು ದಾಟಿದ ಮಹಿಳೆಯರಿಗೆ ಅಂತಾನೆ ಹೇಳ್ತಾ ಇದ್ದೀರಲ್ಲ ಅಂತ ಅನ್ಸತ್ತೆ. ಖಂಡಿತ ಹೌದು. ಯಾಕೆಂದ್ರೆ ಯಾವ ವಿಚಾರ ಮಾತಾಡ್ತೀನಿ ಅನ್ನೋದು ಅರ್ಥವಾದ್ರೆ ನೀವು ಹೇಳ್ತೀರಾ ಈ ಎಪಿಸೋಡು ನಮಗೆ ಅಂತ. ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀನಿ? ಗೊಣಗ್ತಾ ಗೊಣಗ್ತಾ ಕೆಲಸ ಮಾಡುವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಏನು ಹಾಗಂದ್ರೆ, ಬಹಳಷ್ಟು ಜನ ಮಹಿಳೆಯರು, ಯಾಕೆ ಮಹಿಳೆಯರು ಅಂತಾನೆ ಹೇಳ್ತಾ ಇದ್ದೀನಿ ಅಂದ್ರೆ ಅವ್ರಿಗಿಷ್ಟ ಇರಲ್ಲ, ಆದ್ರೂ ಅದನ್ನ ಮಾಡ್ತಾರೆ. ಹೇಗ್ ಮಾಡ್ತಾರೆ? ಗೊಣಕ್ಕೊಂಡು ಗೊಣ್ಕೊಂಡು ಮಾಡ್ತಾರೆ. ಅಲ್ಲ ರೀ, ಇಷ್ಟ ಇಲ್ಲದೆ ಇರೋದನ್ನ ನಕ್ಕೊಂಡ್ ನಕ್ಕೊಂಡ್ ಮಾಡಕ್ಕಾಗತ್ತಾ? ಗೊಣಗ್ಲೇಬೇಕಾಗತ್ತೆ. ಏನು ಇದರ ತಾತ್ಪರ್ಯ ಅಂದ್ರೆ, ಮಾಡೋದ್ ಮಾಡಿರ್ತೀವಿ, ಆದ್ರೆ ಗೊಣಗೋದ್ರ ಮೂಲಕ ಮಾಡುವ ಕೆಲಸ ನಮಗೆ ಹೊರೆ ಅನ್ನಿಸುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನು, ಟಿಪಿಕಲಿ ಗಂಡ ಹೆಂಡತಿ ಮಧ್ಯದ ಒಂದು ಡೈಲಾಗ್. ಏನು ಗಂಡ ಹೇಳ್ತಾನೆ, ಒಂದು ಒಂದು ಸಮಾರಂಭ ಹೋಗೋಣ ಬಾ ಅಂತ ಕರೀತಾನೆ ಹೆಂಡತಿನ. ಹೆಂಡತಿಗೆ ಆ ಸಮಾರಂಭಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ. ಅವಳು ನಾನು ಬರಲ್ಲ, ನೀವು ಹೋಗಿ ಅಂತ ಹೇಳ್ತಾಳೆ. ಗಂಡ, ಇಲ್ಲ ನೀ ಬರಲೇಬೇಕು, ಅಲ್ಲಿ ನನಗೆ ಸಂಬಂಧಿಕರು ಅವರು ಇವರು ಇವರೆಲ್ಲ ಬರ್ತಾರೆ, ಬಂದವರೆಲ್ಲ ನಿನ್ನ ಹೆಂಡತಿ ಯಾಕೆ ಬರ್ಲಿಲ್ಲ ಅಂತೆಲ್ಲ ಕೇಳ್ತಾರೆ, ನೀನ್ ಬರ್ಲೇಬೇಕು. ಹೆಂಡತಿಗೆ ಹೋಗಕ್ಕಿಷ್ಟ ಇಲ್ಲ, ಗಂಡ ಇವಳನ್ನು ಬಿಟ್ಟು ಹೋಗಕ್ಕೂ ಇಷ್ಟ ಇಲ್ಲ, ನೀನ್ ಬಾ ಬಾ ಅಂತ ಒತ್ತಾಯ ಮಾಡ್ತಾನೆ. ನೆಕ್ಸ್ಟ್ ಹಂತದಲ್ಲಿ ಹೆಂಡತಿ ಹೇಳ್ತಾಳೆ, ನನಗೆ ಯಾಕೋ ಸುಸ್ತಾಗಿದೆ, ನನ್ಗೆ ಯಾಕೋ ಹುಷಾರಿಲ್ಲ, ನಾನು ಬರ್ಲಾರೆ ಅನ್ಸಿದೆ. ಅವಳಿಗಲ್ಲಿ ಹೋಗಕ್ಕಿಷ್ಟ ಇಲ್ಲ. ಮನಸ್ಸು ಕಾರಣವನ್ನು ಹುಡುಕ್ತಾ ಇದೆ. ಎಷ್ಟೊಂದು ರೀತಿಯ ಕಾರಣವನ್ನು ಹುಡುಕ್ತಾ ಇದೆ ಗೊತ್ತಾ? ಈಗ ಹೇಳುವಾಗ ನಿಮ್ಗೆಲ್ಲ ನಿಮ್ಮ ನಿಮ್ಮ ಬದುಕಿನ ಯಾವ್ಯಾವ್ದೋ ಘಟನೆಗಳ ನೆನಪಾದವು ಅಲ್ಲ? ಹಾಗೆ ಆಗುತ್ತೆ ಮನಸ್ಸು. ಇಲ್ಲ ನನ್ಗೆ ಯಾಕೋ ಸುಸ್ತಾಗಿದೆ, ನಂಗೆ ಬರಕ್ ಇಷ್ಟ ಇಲ್ಲ, ನಂಗೆ ಕಾಲ್ ನೋವು, ನನಗೆ ನಿನ್ನೆ ನಿದ್ದೆನೇ ಬರ್ಲಿಲ್ಲ, ನನಗೆ ಇವತ್ತಲ್ಲಿ ಹೋಗಕ್ ಇಷ್ಟ ಇಲ್ಲ. ಹೆಂಡತಿ ಹೇಳ್ತಾನೆ ಇರ್ತಾಳೆ. ಗಂಡ ಏನ್ ಮಾಡಿದ್ರು ಕೇಳಲ್ಲ, ಬಾ ಬಾ ಅಂತ ತುಂಬಾ ಒತ್ತಾಯ ಮಾಡ್ತಾನೆ. ಸರಿ, ಇವ್ರು ಇಷ್ಟೊಂದು ಒತ್ತಾಯ ಮಾಡ್ತಾ ಇದ್ದಾರಲ್ಲ ಅಂತ ಹೋಗ್ತಾಳೆ. ಹೇಗ್ ಹೋಗ್ತಾಳೆ? ಗೊಣಕ್ಕೊಂಡು ಹೋಗ್ತಾಳೆ. ಆ ಗೊಣಕ್ಕೊಂಡು ಹೋಗೋದ್ರಿಂದ ಅಲ್ಲಿ ಹೋದ್ರೂನು ಕೂಡ ಖುಷಿ ಇಲ್ಲ. ಹೋಗೋದು ಹೋದ್ಲು, ಮಾಡೋದು ಮಾಡಿದ್ಲು, ಆದ್ರೆ ಗೊಣಕ್ಕೊಂಡು ಮಾಡಿರೋದ್ರಿಂದ ನೆಮ್ಮದಿ ಸಿಗ್ಲಿಲ್ಲ, ಸಂತೋಷ ಸಿಗ್ಲಿಲ್ಲ, ಉಲ್ಲಾಸ ಸಿಗ್ಲಿಲ್ಲ, ಉತ್ಸಾಹ ಇರಲಿಲ್ಲ.
ಹಾಗಾದ್ರೆ ಇದಕ್ಕೆ ಏನ್ ಪರಿಹಾರ? ನಾನೊಂದು ಘಟನೆಗಳನ್ನು ಹೇಳ್ತಾ ಇದ್ದೀನಿ, ಅದಕ್ಕೆ ಪರಿಹಾರ ಕೂಡ ಹೇಳಬೇಕು ತಾನೆ. ಆ ಪರಿಹಾರ ಏನು ಅಂದ್ರೆ, ಮೊಟ್ಟ ಮೊದಲು ಅಂದ್ಕೊಳ್ಬೇಕು, ನಾನಿಲ್ಲಿ ಹೋಗ್ಬೇಕಾದದ್ದು ಅಥವಾ ನಾನಿಲ್ಲಿ ಕೆಲಸ ಮಾಡಬೇಕಾದದ್ದು ಅಗತ್ಯ ಇದೆಯಾ? ಇದು ಅನಿವಾರ್ಯವಾ? ನಾನು ಮಾಡಲೇಬೇಕಾ? ನಾನು ಹೋಗ್ಲೇಬೇಕಾ? ಎಸ್, ನಾನು ಹೋಗ್ಬೇಕು ಅಥವಾ ನಾನು ಮಾಡಬೇಕು, ಇದು ನನ್ನಿಂದ ಆಗ್ಲೇಬೇಕು, ನಾನು ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅನ್ನೋದೇ ನಿಜ ಆದ್ರೆ ನಾನು ಸಂಪೂರ್ಣ ಮನಸ್ಸಿನಿಂದ ಅದನ್ನ ಮಾಡಬೇಕು. ಗೊಣಕ್ಕೊಳ್ತಾ ಗೊಣಕ್ಕೊಳ್ತಾ ಅದನ್ನ ಮಾಡೋದ್ರಿಂದ ನನ್ನ ನೆಮ್ಮದಿಯನ್ನ ನಾನೇ ಕಳ್ಕೊಳ್ತೀನಿ. ಮಾಡೋದು ಮಾಡಿರ್ತೀನಲ್ಲ, ಹೋಗೋದು ಹೋಗಿರ್ತೀನಲ್ಲ, ಗೊಣಕೊಂಡು ಹೋದ್ರೆ, ಬೇಸರಿಸ್ಕೊಂಡು ಹೋದ್ರೆ, ಬೇಡ ಬೇಡ ನಂಗಾಗಲ್ಲ ಆಗಲ್ಲ ಅಂತಾನೆ ಇದ್ರೆ ನನ್ನ ಸಂಪೂರ್ಣ ಶಕ್ತಿಯನ್ನ, ನನ್ನ ಸಂಪೂರ್ಣವಾದ ಎನರ್ಜಿಯನ್ನ ಅದಕ್ಕೆ ನಾನು ಹಾಕಲಾರೆ. ಆಗ ನಾನು ಮಾಡ್ತಾ ಇರೋ ಕೆಲಸವನ್ನ ಅಥವಾ ಹೋಗ್ತಾ ಇರುವಂಥ ಒಂದು ಸ್ಥಳವನ್ನೇ ಇರಬಹುದು, ಸಮಾರಂಭವನ್ನೇ ಇರಬಹುದು, ನಾನು ಖುಷಿಯಾಗಿ ಕಳೆಯೋದಕ್ಕೆ ಸಾಧ್ಯ ಇಲ್ಲ. ಅನಗತ್ಯವಾಗಿ ನಾವು ನಮ್ಮ ಮೇಲೆ ಒಂದು ಒತ್ತಡವನ್ನ ಹಾಕ್ಕೊಂಡಂಗಿರುತ್ತೆ. ಇಲ್ಲಿ ಇನ್ನೊಂದು ತುಂಬ ಮುಖ್ಯವಾದಂಥದ್ದು, ನಾವು ಸ್ಪಷ್ಟವಾಗಿ ಕಮ್ಯುನಿಕೇಟ್ ಮಾಡೋದನ್ನ ಕಲ್ತ್ಕೊಳ್ಬೇಕು. ತುಂಬ ಜನಕ್ಕೆ ಏನಾಗುತ್ತೆ, ಅದು ವಿಶೇಷವಾಗಿ ನಾನು ಮಧ್ಯ ವಯಸ್ಸು ದಾಟಿದ ಮಹಿಳೆಯರು ಅಂತ ಹೇಳ್ತೀನಲ್ಲ, ಅವರು ಬಾಲ್ಯದಲ್ಲಿ ಬೆಳೆದಂತಹ ವಾತಾವರಣಗಳಲ್ಲಿ ನೀನು ಹೀಗಿರ್ಬೇಕು, ನೀನು ಹಾಗಿರ್ಬೇಕು, ಹಾಗೆಲ್ಲ ಎದುರು ವಾದಿಸಬಾರ್ದು ಅಂದ್ರೆ ಅವರು ಹೊಂದಿಕೊಳ್ಳೋದನ್ನ, ಅಡ್ಜಸ್ಟ್ ಆಗೋದನ್ನ, ಬೇರೆಯವ್ರು ಹೇಳಿದ್ದನ್ನ ಕೇಳೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಂದ್ಬಿಟ್ಟಿರ್ತಾರೆ. ಜೀವನದ ಈ ಹಂತದಲ್ಲಿ ನಿಂತಾಗ ಅವ್ರಿಗೆ ಎಷ್ಟೋ ಸರಿ ಅನ್ಸುತ್ತೆ, ನನಗೇನ್ ಅನ್ಸತ್ತೋ ಅದನ್ನ ಮಾಡಬಾರ್ದಾ, ನನ್ಗೆ ಹೇಗಿರ್ಬೇಕು ಅನ್ಸತ್ತೋ ಹಾಗೆ ನಾನು ಇರಬಾರ್ದಾ ಅಂತ. ಆದ್ರೆ ಅದನ್ನ ಸ್ಪಷ್ಟಪಡಿಸೋದಕ್ಕೆ ಗೊತ್ತಾಗಲ್ಲ. ಉದಾಹರಣೆಗೆ ನನಗಿಷ್ಟವಿಲ್ಲ ಅಂದ್ರೆ ನನಗೆ ಯಾಕೆ ಇಷ್ಟವಿಲ್ಲ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು. ಖಂಡಿತ ಹೌದು, ಬೇರೆಯವ್ರಿಗೆ ಅರ್ಥ ಮಾಡಿಸೋದು ಆಮೇಲೆ, ಸ್ವತಃ ನಮಗೆ ಸ್ಪಷ್ಟವಾಗಬೇಕು. ನಾನು ಈ ಕಾರ್ಯಕ್ರಮಕ್ಕೆ ಬರಲ್ಲ, ಯಾತಕ್ಕೆ ಬರಲ್ಲ, ಇದು ನಮ್ಮೊಳಗೆ ಸ್ಪಷ್ಟವಾಗಬೇಕು. ಅಲ್ಲಿ ಬರ್ತಾ ಇರೋ ಜನಗಳು ನನಗೆ ಇಷ್ಟವಿಲ್ವಾ, ಅಥವಾ ನಾನು ಇವತ್ತಷ್ಟು ದೂರ ಪ್ರಯಾಣ ಮಾಡಲಾರೆ ಅನಿಸಿದೆಯಾ, ನನಗೆ ಆ ಇಡೀ ಗುಂಪು ಯಾಕೋ ಕಂಫರ್ಟೇಬಲ್ ಇಲ್ವಾ, ಅಥವಾ ಏನೋ ಒಂದು ಕೆಲಸ, ಈ ಈ ಕೆಲಸ ನನ್ನ ಮನಸ್ಸಿಗೆ ಯಾಕೆ ಒಗ್ಗುತ್ತಾ ಇಲ್ಲ, ಯಾಕೆ ನಾನು ಬೇಡ ಅಂತ ಇದ್ದೀನಿ, ಯಾಕೆ ನನಗೆ ಆಗಲ್ಲ ಅಂತ ಇದ್ದೀನಿ, ಯಾಕೆ ನಾನು ಗೊಣಗುತ್ತಾ ಇದ್ದೀನಿ, ಈ ಯಾಕೆ ಎನ್ನುವ ಪ್ರಶ್ನೆಯನ್ನೂ ಕೂಡ ನಮಗೆ ನಾವೇ ಕೇಳಿಕೊಂಡು ಒಂದು ಸ್ಪಷ್ಟವಾದ ಉತ್ತರವನ್ನ ಪಡ್ಕೋಬೇಕು.
ಯಾವಾಗ ನಮಗೆ ಇದು ಕನ್ವಿನ್ಸ್ ಆಯ್ತೋ, ಯಾವಾಗ ಇದು ನನಗೆ ಸರಿ ಅಂತ ಅನ್ನಿಸ್ತೋ, ಬೇರೆಯವರಿಗೆ ಹೇಳೋದು ಕೂಡ ಸುಲಭವಾಗತ್ತೆ. ಏನಾಗತ್ತೆ, ನಮ್ಮೊಳಗೆ ಗೊಂದಲ ಇದೆ, ನಮ್ಮೊಳಗೆ ಯಾಕೆ ಅನ್ನೋದು ಗೊತ್ತಿಲ್ಲ, ನಮ್ ನಾವ್ಯಾಕೆ ಹೀಗೆ ವರ್ತಿಸ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಇಲ್ಲ. ಬೇರೆಯವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ಬೇರೆಯವರು ನಮಗೆ ಸಹಕರಿಸಲಿ ಅಂತ ನಾವು ಯೋಚನೆ ಮಾಡ್ತೀವಿ. ಇನ್ನು ಮುಂದೆ ಯಾವುದೇ ಕೆಲಸವನ್ನ ಗೊಣಗುತ್ತಾ ಮಾಡಬೇಡಿ, ಮಾಡೋದಾದ್ರೆ ಖುಷಿಯಿಂದ ಮಾಡಿ. ಗೊಣಗ್ತಾ ಮಾಡೋದ್ರಿಂದ ಸ್ವತಃ ನಮಗೆ ಸಂತೋಷ ಇಲ್ಲ. ಮಾಡೋದು ಮಾಡಿರ್ತೀವಿ, ಪ್ರಯೋಜನ ಇಲ್ಲ. ನಮಗೆ ಸಂತೋಷವಿಲ್ಲದೆ ಹೋದ್ರೆ ಅದರ ಪರಿಣಾಮ ಕೂಡ ಒಂದು ಚೆನ್ನಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲೇ ಹೋಗೋದಿರ್ಲಿ, ಏನೇ ಮಾಡೋದಿರ್ಲಿ, ಇದನ್ನ ನಾನು ಸಂತೋಷಪಟ್ಟು ಮಾಡಬೇಕು, ಇದು ನಮಗೆ ಒಂದು ಧ್ಯೇಯವಾಗಿಬಿಡ್ಬೇಕು. ಆಗ ಯಾವುದೇ ಕೆಲಸವಾಗ್ಲಿ ನಾನು ಸಂತೋಷದಿಂದ ಮಾಡ್ತೀನಿ ಅಂತ ನಮಗೆ ನಾವೇ ಹೇಳ್ಕೊಳ್ಬೇಕು. ಇಲ್ಲ, ಇವ್ರು ಯಾರಿಗೋ ಮಾಡ್ತಾ ಇದ್ದೀನಿ, ಅವ್ರು ಯಾರಿಗೋ ಮಾಡ್ತಾ ಇದ್ದೀನಿ, ನನಗಿದು ಇಷ್ಟ ಇಲ್ಲ ಹಾಗಂತ ಹೇಳಿ ಖಂಡಿತ ಮಾಡಬೇಡಿ. ನೀವು ಇಷ್ಟಪಟ್ಟು ಕೆಲಸವನ್ನ ಮಾಡಿ, ಆಗ ಅದು ಕಷ್ಟ ಅನ್ನಿಸೋದೇ ಇಲ್ಲ. ಗೊಣಗ್ತಾ ಗೊಣಗ್ತಾ ಮಾಡೋದ್ರಿಂದ ಯಾವ ಸುಖವೂ ಇಲ್ಲವೇ ಇಲ್ಲ. ಹಾಗಾಗಿ ಮಾಡೋದು ಮಾಡಿ ಗೊಣಗಬೇಡಿ, ಗೊಣಗ್ತಾ ಗೊಣಗ್ತಾ ಏನನ್ನೂ ಮಾಡಬೇಡಿ. ನಮ್ಮ ವರ್ತನೆಗಳಲ್ಲಿ ಯಾಕೆ ಹೀಗಾಗ್ತಾ ಇದೆ ಅನ್ನೋದನ್ನ ನಾವೇ ಅವಲೋಕಿಸಿಕೊಳ್ಳುವ ಹಾಗೆ, ನಮ್ಮನ್ನೇ ನಾವು ಪರಿಶೀಲಿಸಿಕೊಳ್ಳುವ ಹಾಗೆ ನಮ್ಮ ವ್ಯಕ್ತಿತ್ವ ಇರಲಿ. ಇವೆಲ್ಲವೂ ಸಣ್ಣ ಸಣ್ಣ ಬದಲಾವಣೆಗಳು. ಈ ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕವೇ ದೊಡ್ಡ ಸುಧಾರಣೆಯನ್ನ ನಾವು ಕಾಣೋದಕ್ಕೆ ಸಾಧ್ಯ. ಒಂದು ಮಡಿಕೆಯಲ್ಲಿ ನೀರು ಸಣ್ಣ ತೂತಿನಿಂದ ಸೋರಿ ಹೋದ್ರೂ ಕೂಡ ಒಂದು ನಿರ್ದಿಷ್ಟ ಅವಧಿಯ ನಂತರ ಇಡೀ ಮಡಿಕೆ ಖಾಲಿಯಾಗುವ ಹಾಗೆ ಸಣ್ಣ ಸಣ್ಣ ರೀತಿಯಾದಂತಹ ನಮ್ಮದೇ ತೊಂದರೆಗಳಿಂದ ನಮ್ಮ ವ್ಯಕ್ತಿತ್ವದಲ್ಲಿ ದೋಷಗಳು ಆಗೋಕ್ಕೆ ಶುರುವಾಗುತ್ತೆ. ನಮ್ಮ ವ್ಯಕ್ತಿತ್ವದ ದೋಷಗಳನ್ನು ನಾವೇ ಕಂಡುಕೊಂಡು ಅದಕ್ಕೆ ಪರಿಹಾರವನ್ನ ನಾವೇ ಕಂಡುಕೊಳ್ಬೇಕಾಗಿದೆ. ಯಾಕೆಂದ್ರೆ ನಮ್ಮ ಇಡೀ ಭರವಸೆಯಲ್ಲಿ ನಾವು ಹೇಳೋದು ಆಲೋಚನೆಯ ಮೂಲಕ, ಭಾವನೆಯ ಮೂಲಕ, ವರ್ತನೆಯ ಮೂಲಕ ನಾವೇ ನಮ್ಮನ್ನು ಇನ್ನಷ್ಟು ಸ್ಪಷ್ಟಪಡಿಸಿಕೊಳ್ಳುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು. ಭರವಸೆ ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಸಹಕರಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.